ಗೌರಿಬಿದನೂರು ಮೈಕ್ರೋ ಫಿನಾನ್ಸ್ ಹಾಗೂ ಧರ್ಮಸ್ಥಳ ಸಂಘದವರು ಮಹಿಳೆಯರಿಗೆ ಕಿರು ಸಾಲ ನೀಡಿ ಕಿರುಕುಳ ನೀಡುತ್ತಿರುವ ಮೇಲೆ ಜನವಾದಿ ಮಹಿಳಾ ಸಂಘಟನೆ ಮೂಲಕ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಸಿಪಿಎಂ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪ ತಿಳಿಸಿದರು. ನಗರದ ಮೊದಲನೇ ವಾರ್ಡ್ ನಾಗಯ್ಯ ರೆಡ್ಡಿ ಬಡಾವಣೆಯಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ನಗರ ಹಾಗೂ ಗ್ರಾಮಾಂತರ ಪ್ರದೇಶದ ಮಹಿಳೆಯರ ಮೇಲೆ ವಿಪರೀತವಾದ ಶೋಷಣೆಯಾಗ್ತಿದೆ. ಅದರಲ್ಲಿ ಪ್ರಮುಖವಾಗಿ ಮೈಕ್ರೋ ಫಿನಾನ್ಸ್, ಧರ್ಮಸ್ಥಳ ಫಿನಾನ್ಸ್ಗಳು ವಿಪರೀತವಾದ ಬಡ್ಡಿ ವಸೂಲಿ ಮಾಡ್ತಿದ್ದಾರೆ. ಇದರ ಅಂಗವಾಗಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ಕೂಡ ನಮ್ಮ ಜನವಾದಿ ಮಹಿಳಾ ಸಂಘಟನೆಯ ಸಂಘಗಳನ್ನು ಸ್ಥಾಪಿಸಿ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಮಟ್ಟದ ಹೋರಾಟ ಮಾಡಲು ಸಜ್ಜಾಗಿದ್ದೇವೆ ಎಂದ ಅವರು, ಸರ್ಕಾರಗಳು ಕೂಡ ಮೈಕ್ರೋ ಫಿನಾನ್ಸ್ಗಳ ಕಿರು ಸಾಲವನ್ನು ಕೇರಳ ಮಾದರಿ ಋಣಮುಕ್ತರಾಗಿ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ರು.
ನಮ್ಮ ಇವರಿದಾರಲ್ಲ, ನಮ್ಮ ಫರೀದಾ ಅವರು ಇಡೀ ಗೌರಿಬಿದನೂರು ನಗರದಲ್ಲಿ ಇವತ್ತು ಸುತ್ತಾಡಿ ಇವರು ಮಹಿಳೆಯರಿಗೆ ಸಂಘಟನೆ ಮಾಡಲಿಕ್ಕೆಲ್ಲ ಭಾರಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಹೊಸದಾಗಿ ಕಮಿಟಿ ಏನು ಆಯ್ಕೆ ಆಗಿದೆ, ಆ ಕಮಿಟಿಯ ಎಲ್ಲ ಸದಸ್ಯರು ಮುಂದೆ ನಮ್ಮ ಪ್ರಜಾಸತ್ತಾತ್ಮಕ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು, ನಮ್ಮ ಜೀವನ ಹಸನ್ ಮಾಡಿಕೊಳ್ಳಿಕ್ಕೆ ಹೋರಾಟವನ್ನು ಮುಂದುವರಿಸ್ತಾರೆ ಅಂತಕ್ಕಂಥದ್ದನ್ನು ನಂಬಿ ಇವತ್ತು ಈ ಎಲ್ಲ ಸೇರಿ ಇವತ್ತು ಏನು ಸಂಘಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳು ಅಧಿಕೃತವಾಗಿ ಇನ್ನೊಂದು ದಿನ ಉದ್ಘಾಟನೆ ಮಾಡಿ ಒಂದು ಬೋರ್ಡನ್ನು ಹಾಕಿ ಒಂದು ಲೆಟರ್ಡನ್ನು ಮಾಡಿ ನಮ್ಮ ಸಮಸ್ಯೆಗಳ ಬಗ್ಗೆ ಎಲ್ಲ ಸರ್ಕಾರಕ್ಕೆ ತಿಳಿಸ್ತಕ್ಕಂಥದ್ದು ಮತ್ತು ಅಧಿಕೃತವಾಗಿರ್ತಕ್ಕಂಥ ಪದಗ್ರಹಣ ಕಾರ್ಯಕ್ರಮ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ಸೇರಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಸಂಘಟನೆ ಮುಂದೆ ಯಶಸ್ವಿ ಆಗಲಿ, ಜನಪರವಾಗಿರ್ತಕ್ಕಂಥ ಹೋರಾಟಗಳನ್ನು ರೂಪಿಸಲಿ ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಎಲ್ಲ ರೀತಿಯ ಎಲ್ಲ ಹೆಣ್ಮಕ್ಳಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಕ್ತಾಯ ಮಾಡ್ತೀನಿ.
ಜನತೆಗೆ ಏನು ಹೇಳ್ತಿದ್ದೀರಾ?
ಈಗ ನಾವು ಜನತೆಗೆ ಹೇಳ್ತಕ್ಕಂಥದ್ದು, ಇಡೀ ಗೌರಿಬಿದನೂರು ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ನಾವು ವಿನಂತಿ ಮಾಡ್ಕೊಳ್ತೀವಿ. ಇವತ್ತು ಮಹಿಳೆಯರ ಮೇಲೆ ದೌರ್ಜನ್ಯಗಳು, ಮಹಿಳಾ ಹಕ್ಕುಗಳ ಹರಣ ಆಗ್ತಾ ಇದೆ. ಮಹಿಳೆಯರ ಸಬಲೀಕರಣ ಆಗಬೇಕು. ಮಹಿಳೆಯರ ಸಬಲೀಕರಣ ಆಗಬೇಕು ಅಂದರೆ ಒಂದು ಬೃಹತ್ ಆಗಿರ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಸಂಘಟನೆಯನ್ನು ಕಟ್ಟಬೇಕು. ಹಂಗಾಗಿ ಗೌರಿಬಿದನೂರು ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಈ ಥರ ಜನವಾದಿ ಮಹಿಳಾ ಸಂಘಟನೆಗಳನ್ನು ಕಟ್ಟೋದ್ರ ಮುಖಾಂತರವಾಗಿ ಎಲ್ಲ ಮಹಿಳೆಯರ ಐಕ್ಯವಾಗಿ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು, ಅವರ ಸಬಲೀಕರಣಕ್ಕಾಗಿ ಹೋರಾಟ ಮಾಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಮಾಜಿಕ ಪ್ರಶ್ನೆ ಇರ್ಬೋದು, ಆರ್ಥಿಕ ಪ್ರಶ್ನೆ ಇರ್ಬೋದು, ಅಥವಾ ಸ್ವಾವಲಂಬನಾಗಿ ಬದುಕೋದಕ್ಕಾಗ್ಬೋದು, ಗೌರವಾನ್ವಿತವಾಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಹೋರಾಟಗಳನ್ನು ಮಾಡಲಿಕ್ಕೆ ನಮ್ಮ ಸಂಘಟನೆ ರೆಡಿ ಇದೆ. ಮುಂದಿನ ದಿನಗಳಲ್ಲಿ ಇಡೀ ಗೌರಿಬಿದನೂರು ತಾಲೂಕಿನ ಪ್ರತಿ ಹಳ್ಳಿನಲ್ಲಿ ಮತ್ತು ಗೌರಿಬಿದನೂರು ನಗರದಲ್ಲಿ ಪ್ರತಿ ವಾರ್ಡ್ನಲ್ಲಿ ನಮ್ಮ ಜನವಾದಿ ಮಹಿಳಾ ಸಂಘಟನೆಯನ್ನು ಕಟ್ಟಿ ಒಗ್ಗೂಡಿಸಿ ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತೀವಿ.
ಹೋರಾಟ ಈಗಾಗಲೇ ನಾವು ಹೇಳಿದ್ದೀವಿ, ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಕಿರುಕುಳಗಳು ತಪ್ಪಿಸ್ಬೇಕು ಅಂತ ಈಗಾಗಲೇ ಸ್ವಲ್ಪ ಕಡಿಮೆ ಆಗಿದೆ. ಇನ್ನೂ ಕೆಲವು ಕಡೆ ಮಾಡ್ತಾ ಇದ್ದಾರೆ. ಅಂಥದ್ದು ಏನಾದರೂ ಎಲ್ಲಾದರೂ ಮಾ ಇಡೀ ಗೌರಿಬಿದನೂರು ತಾಲೂಕಿನಲ್ಲಿ ಯಾವುದೇ ಹಳ್ಳಿಯಲ್ಲಿ ಏನಾದರೂ ಕಿರುಕುಳ ಆದರೆ ಇಡೀ ನಮ್ಮ ಮಹಿಳಾ ಸಂಘಟನೆಗಳೆಲ್ಲ ಒಗ್ಗಟ್ಟಾಗಿ ಅದ್ರ ವಿರುದ್ಧವಾಗಿ ಹೋರಾಟ ಆಗುತ್ತೆ ಒಂದು. ಎರಡನೇದು, ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂಡ ಮುಂದಿನ ದಿನಗಳಲ್ಲಿ ಕನಿಷ್ಠಕ್ಕೆ ಒಂದು ಐದು ಹತ್ತು ಸಾವಿರ ಜನ ಮಹಿಳೆಯರು ಕೂತು ಧರಣಿ ಮಾಡಿ ಹೋರಾಟ ಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಋಣಮುಕ್ತ ಕಾಯ್ದೆಯನ್ನು ಜಾರಿ ಮಾಡಿ, ಒಂದು ಸಾರಿ ನಮ್ಮ ಹೆಣ್ಣುಮಕ್ಕಳಿಗೆ ಎಲ್ಲ ಸಾಲವನ್ನು ಮನ್ನಾ ಮಾಡಿ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಮೋದಿಜಿಯವರ ಅಧಿಕಾರಕ್ಕೆ ಬಂದ ಹನ್ನೊಂದು ವರ್ಷಗಳಲ್ಲಿ ಸರಿಸುಮಾರು ಇಪ್ಪತ್ತ್ ಮೂರು ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಾಡಿದ್ದಾರೆ. ಇವತ್ತು ನಾವು ರಾಧಮ್ಮ ಕೆ ಎನ್ ಅಧ್ಯಕ್ಷರು ನಿಂತ್ಕೊಳ್ಳಮ್ಮ, ಚಪ್ಪಾಳೆ ಹೊಡೀರಿ.
ಚಪ್ಪಾಳೆ ಹೊಡೀರಿ. ಉಸ್ನಾ ಚಪ್ಪಾಳೆ ಹೊಡೀರಿ.
ಕಾರ್ಯದರ್ಶಿ ಫಜಿಯಾ ಫೌಜಿಯಾ ಖಜಾಂಚಿ ಆಯ್ತಾ, ಅವ್ರ ಖಜಾಂಚಿಗಳು.
ಫೌಜಿಯಾ.
ಉಪಾಧ್ಯಕ್ಷರುಗಳಾಗಿ ಮುಬೀನಾ,
ಮುಬೀನಾ ಉಠಮ್ಮ.
ವಲ್ಲಿ, ಭಾಗ್ಯಮ್ಮ,
ಭಾಗ್ಯಮ್ಮ ಲೇಂಡ.
ಲಕ್ಷ್ಮೀದೇವಿ,
ಲಕ್ಷ್ಮೀದೇವಿ.
ಆಮೇಲೆ ನಾಗ ಜಂಟಿ ಕಾರ್ಯದರ್ಶಿಗಳಾಗಿ ನಾಗಮಣಿ,
ನಾಗಮಣಿ ಲಯಮ್ಮ.
ಮಂಜುಳಾ, ಈಶ್ವರಮ್ಮ
ಈಶ್ವರಮ್ಮ.
ಆಯ್ತಾ. ಕಮಿಟಿಯ ಸದಸ್ಯರಾಗಿ.
ನಗರ ಘಟಕದ ಸಂಚಾಲಕಿ ಫರೀದಾ ಮಾತನಾಡಿ, ನಗರದ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಜನವಾದಿ ಮಹಿಳಾ ಸಂಘಟನೆ ಸಂಘಗಳನ್ನು ಸ್ಥಾಪಿಸಿ ಮಹಿಳಾ ಸಬಲೀಕರಣಕ್ಕೆ ಹೋರಾಟ ಮಾಡಲಾಗುವುದು ಎಂದರು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ನಾಗಯ್ಯ ರೆಡ್ಡಿ ಬಡಾವಣೆ ವಾರ್ಡ್ನ ಅಧ್ಯಕ್ಷರಾಗಿ ರಾಧಮ್ಮ, ಉಸ್ನಾ ಕಾರ್ಯದರ್ಶಿಯಾಗಿ ಫೌಜಿಯಾ, ಖಜಾಂಚಿಯಾಗಿ ಮುಬೀನಾ, ವಲ್ಲಿ, ಭಾಗ್ಯಮ್ಮ, ಲಕ್ಷ್ಮೀದೇವಿ, ಉಪಾಧ್ಯಕ್ಷರಾಗಿ ನಾಗಮಣಿ, ಮಂಜುಳಾ, ಈಶ್ವರಮ್ಮ, ಸಲ್ಮಾ ಬಾನು, ಜಂಟಿ ಕಾರ್ಯದರ್ಶಿಯಾಗಿ ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ ಆಯ್ಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಸದಸ್ಯರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.